Hello, ನಮಸ್ಕಾರ ಎಲ್ರಿಗೂ. ನಾನ್ Gayithri. Welcome to my channel Gayu's Glitz. ಏನ್ ಕೆಳಗಡೆ ಕುತ್ಕೊಂಡ್ಬಿಟ್ಟಿದೀನಿ ಅಂತ ಅನ್ಕೊಂಡ್ರ? ಅಗ್ನಿಹೋತ್ರ ತೋರ್ಸಕ್ಕೆ ಅಂತ ಗೆಸ್ ಮಾಡಿರ್ತೀರಲ್ವಾ? ಇಲ್ಲ, ಇನ್ನ ಕೆಲವೊಂದು ವಿಚ್ ಇನ್ನು ಕೆಲವೊಂದು ಬೇರೆ ಪ್ರಾಡಕ್ಟ್ಸ್ನ ತೋರಿಸ್ಬಿಟ್ಟು ಹ್ಯಾಸ್ ಪ್ರಾಮಿಸ್ಡ್ ನಿಮ್ಗೆ ಹೇಳಿದೆ ನಾನು, ತುಪ್ಪದಿಂದ ಕ್ರೀಮ್ ಮಾಡೋದನ್ನ ತೋರ್ಸ್. ಶತದೌತ್ ಘೃತಃ ಅಂದ್ರೆ ನೂರು ಸಲ ನಾವು ತುಪ್ಪನ ತೊಳೆದು ಮಾಡುವಂತ ಒಂದು ಕ್ರೀಮ್ ಮನೇಲೇ ಮಾಡ್ಕೋಬಹುದು ಆರಾಮಾಗಿ. ನಾನು ಯೂಸ್ ಮಾಡಿ ಒಳ್ಳೆ ರಿಸಲ್ಟ್ಸ್ ಗೊತ್ತಾದ್ಮೇಲೆ ನಿಮ್ ಜೊತೆ ಹಂಚ್ಕೋಬೇಕು ಅಂತ ಅನ್ಕೊಂಡಿದೀನಿ. ಹಾಗೆ ಸ್ಕಿನ್ ಸ್ಕಿನ್ಗೆ ಸಂಬಂಧಪಟ್ಟಂಗೆ ಇನ್ನೂ ಒಂದು ವಿಚಾರ ನಿಮ್ಗೆ ಹಂಚ್ಕೋಬೇಕು. ಬನ್ನಿ vlog ಸ್ಟಾರ್ಟ್ ಮಾಡೋಣ. ಕಂಪ್ಲೀಟ್ ಆಗಿ ನೋಡಿ, ಯೂಸ್ಫುಲ್ ಆಗಿರುತ್ತೆ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ, ಮೊದಲಿಗೆ ನೀವೆಲ್ಲ ಹೇಳ್ತೀರಾ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಇಲ್ಲ ನಂಬರ್ ಇಲ್ಲ ಅಂತ. ನಂಬರ್ ಇದೆ, ಕಾವ್ಯ ಅಂತ ಇದೆ. ದಯವಿಟ್ಟು ಚೆಕ್ ಮಾಡಿ, ಇನ್ನೊಮ್ಮೆ ಚೆಕ್ ಮಾಡಿ. ನೀವು ಚೆಕ್ ಮಾಡಿದ್ರೆ ನಿಮಗೂ ಗೊತ್ತಾಗೋದು. ಕಾವ್ಯನ ಹತ್ರ ಸ್ವಲ್ಪ ಕೆಲವೊಂದು ಐಟಮ್ಸ್ ನನಗೆ ಬೇಕಿತ್ತು, ತರಿಸ್ಕೊಂಡೆ. ಅದೇನಂತ ನಿಮ್ಗೂ ಹಂಚ್ಕೊಳ್ಳೋ ಸಲುವಾಗಿ ಈಗ vlog ಸ್ಟಾರ್ಟ್ ಮಾಡಿದ್ದೀನಿ, ತೋರಿಸ್ತೀನಿ. ಮೊದಲಿಗೆ ಎಲ್ಲರ ಫೇವ್ರೇಟ್ ಕೊಬ್ಬರಿ ಕಡ್ಡಿ. ಕೊಬ್ಬರಿ ಕಡ್ಡಿ ಅಂತಂದರೆ ಹೊಸ್ದಾಗಿ ನೋಡ್ತಾ ಇರೋರು ತೋರಿಸ್ತಾ ಇದ್ದೀನಿ. ಇದೇನು ಗೊತ್ತಾ, ನಮ್ಮ ಸೈಡ್ ತುಂಬ ಫೇಮಸ್ ಇದು. ಕೊಬ್ಬರಿ ಹಾಕಿರ್ತಾರೆ, ಹಾಗೆ ಗೋಧಿ ಹಿಟ್ಟಲ್ಲಿ ಖಾರ ಖಾರ ಸ್ಪೈಸಿ ಸ್ಪೈಸಿ ಆಗಿರುತ್ತೆ, ಸಕ್ಕತ್ತಾಗಿರುತ್ತೆ. ಟೀ ಟೈಮ್ ಸ್ನ್ಯಾಕ್ಸ್ ಅಂತೂ ಹೇಳಿ ಮಾಡಿದ ಸ್ನ್ಯಾಕ್ಸು, ತುಂಬ ಟೇಸ್ಟಿಯಾಗಿರುತ್ತೆ. ಹ್ಮ್ ಸೂಪರ್ ಕಾವ್ಯ ಕೊಬ್ಬರಿ ಕಡ್ಡಿ. ಹಾಗೆ ಅವಲಕ್ಕಿ, ಮನೇಲಿ ಯಾರಾದ್ರೂ ಸಡನ್ನಾಗಿ ಬಂದ ತಕ್ಷಣ ಅವಲಕ್ಕಿ ಇದ್ರೆ ಏನು ಬೇಕಾಗಲ್ಲ. ಸೊ ಅವಲಕ್ಕಿ ಎಲ್ಲದಕ್ಕಿಂತ ಮೋಸ್ಟ್ ಇಂಪಾರ್ಟೆಂಟ್ಲಿ ದೇಸಿ ಹಸುವಿನ ತುಪ್ಪ, ಶುದ್ಧ ದೇಸಿ ಗೀರ್ ಹಸುವಿನ ತುಪ್ಪ. ತುಂಬ ಗೀರ್ ಹಸು ತನ್ನ ಪ್ಯೂರಿಟಿಗೆ ಫೇಮಸ್. ಅದು ನಮ್ಮ ದೇಸಿ ತಳಿ ಹಸು. ಅದರಿಂದ ಇದು ಈ ತುಪ್ಪ ತರಿಸಿದೀನಿ. ನೀವು ಒಂದು ತಿಂಗಳಿಗೆ ಎಷ್ಟು ಮೆಡಿಸಿನ್ ತಗೊಳ್ತೀರೋ ಆ ರೂಪದಲ್ಲಿ ಈ ತುಪ್ಪನ ತಿಂದು ನೋಡಿ, ನಿಮ್ಮ ದೇಹದಲ್ಲಿ ಆರೋಗ್ಯದಲ್ಲಿ ಆಗೋ ಬದಲಾವಣೆನ ನೀವೇ ಕಂಡುಕೋತೀರಾ. ಈ ತುಪ್ಪನ ನಾನು ಅಗ್ನಿಹೋತ್ರಕ್ಕೆ ಬಳಸ್ತೀನಿ, ಊಟಕ್ಕೆ ಬಳಸ್ತೀನಿ, ಹಾಗೆ ಈಗ ಹೊಸದಾಗಿ ಕ್ರೀಮ್ ಮಾಡೋಕೆ ಕೂಡ ಬಳಸ್ತೀನಿ. ಅದಕ್ಕೋಸ್ಕರ ನಾನು ಇವಾಗ ಓಪನ್ ಮಾಡಿದ್ದೀನಿ. ಬನ್ನಿ ಕ್ರೀಮ್ ಮಾಡೋದನ್ನ ನೋಡ್ಕೊಳ್ಳೋಣ, ಕಲ್ತ್ಕೊಳ್ಳೋಣ. ನಿಮಗೆ ಈ ತುಪ್ಪ ಬೇಕಾಯಿತು, ಕೊಬ್ಬರಿ ಕಡ್ಡಿ, ಅವಲಕ್ಕಿ ಏನೇ ಬೇಕಾಯಿತು ಅಂದರೆ ಕಾವ್ಯ ಅವ್ರ ನಂಬರಿಗೆ ಕಾಲ್ ಮಾಡಿ, ಅವ್ರು ನಿಮಗೆ ಕಳಿಸ್ಕೊಡ್ತಾರೆ. ಕ್ರೀಮ್ ಅಂತ ಹೇಳಾಯ್ತು. ಇನ್ನು ಕ್ರೀಮ್ಗೆ ಸಂಬಂಧಪಟ್ಟಂಗೆ ಇನ್ನೊಂದು ವಿಚಾರ ಹೇಳಬೇಕು. ಇಲ್ಲಿ ನೋಡ್ಬೋದು, nature's vein box, curiosity kills ಅಂತ ಹೇಳ್ತಾರಲ್ಲ, ಅದು Very true in my case, because ನನಗೆ ಏನಾದರೂ ಒಂದು ಬಂತು ಬಾಕ್ಸ್ ಅಂದರೆ ಫಸ್ಟ್ ಏನಿರೋದು ನೋಡಬೇಕು ಅಂತ ತುಂಬ ಆಸೆ. ಸೊ ನೇಚರ್ಸ್ ವೇನ ಹೊಸ ಪ್ಯಾಕಿಂಗ್ ಚೆನ್ನಾಗಿದೆ, ಹರಿಪ್ರಿಯಾ ಸೂಪರ್ ಆಗಿದೆ. ಸೊ ಹರಿಪ್ರಿಯಾ ಅವರ ನೇಚರ್ಸ್ ವೇನಿಂದ ಹೊಸದೊಂದು ಇನ್ವೆನ್ಷನ್. ಹೌದು, ನಮ್ಮ ಹೆಣ್ಮಕ್ಳಿಗೆ ತುಂಬ ಇಷ್ಟ ಆಗುವಂಥ, ಖುಷಿ ಆಗುವಂಥ, ಅದರಲ್ಲೂ ಪ್ಯಾಕಿಂಗ್ ಎಷ್ಟು ಚೆನ್ನಾಗಿದೆ ಗೊತ್ತಾ? ಇಲ್ಲಿ ನೋಡಿ, ಇದು ಓಪನ್ ಆಗಿದೆ ಆಲ್ರೆಡಿ ನೋಡಿ. ನಟ್ಮೆಗ್ ಮತ್ತೆ ಲಿಕ್ರೈಸ್ದು ಫೇಸ್ ಮಾಸ್ಕ್. ನಾವು ದುಡ್ಡು ಕೊಟ್ಟು ತಗೊಳ್ತೀವಿ, ಬೇರೆ ಬೇರೆ ಬ್ರ್ಯಾಂಡಲ್ಲಿ ಮಾಸ್ಕ್ ತಗೋತೀವಿ. ಮಾಸ್ಕ್ ತಗೊಂಡು ಒಂದು ನಿಮಿಷ ಮಾಸ್ಕ್ ತಕ ಹಾಕೋತೀವಿ ಫೇಸ್ಗೆ. ಈಗ ನಾಳೆ ಫಂಕ್ಷನ್ಗೆ ಹೋಗ್ಬೇಕು ಅಂದ್ರೆ ಇವತ್ತು ಹಾಕೊಂಡ್ರೆ ಒಂಥರ ಪಳ ಪಳ ಫ್ರೆಶ್ನೆಸ್ ಇರುತ್ತೆ ಮುಖದಲ್ಲಿ. ಇದು ಆಯುರ್ವೇದ ಆಗಿರೋದ್ರಿಂದ ನಿಮಗೆ ಸೈಡ್ ಎಫೆಕ್ಟ್ಸ್ ಅಂತೂ ಏನೂ ಇಲ್ಲ. ಎರಡು ಮಾಸ್ಕ್ ಇರುತ್ತೆ ಇದರಲ್ಲಿ. ನಾನು ಒಂದನ್ನ ಯೂಸ್ ಮಾಡಿರೋದ್ರಿಂದ ಇದು ಓಪನ್ ಆಗಿದೆ, ಇನ್ನು ಒಂದಿದೆ. ಯಾವ ರೀತಿ ಇರುತ್ತೆ ಅಂತಂದ್ರೆ ವೆಟ್ ಮಾಸ್ಕ್ ಇದು. ದುಡ್ಡು ನೂರ ಮೂವತ್ತೈದು ರೂಪಾಯಿಗೆ ಎರಡು ಮಾಸ್ಕ್ ಬರ್ತದೆ. ಆರಾಮಾಗಿ ಕೊಡ್ಬೋದು. ಹೋಗಿ ಫೇಶಿಯಲ್ ಮಾಡಿಸ್ಕೊಂಡ್ರೆ ಗೊತ್ತಾಗತ್ತೆ ಎಷ್ಟೆಷ್ಟು ದುಡ್ಡು ತಗೋತಾರೆ ಬ್ಯೂಟಿ ಸಲೂನಲ್ಲಿ ಅಂತ. ನೋಡಿ, ತೋರಿಸ್ತೀನಿ ಹಾಗೆ. ಇದು ಇದು ಜೆಲ್ ತರ ಇರುತ್ತೆ. ಇದರಲ್ಲಿ ಲಿಕ್ವರೈಸ್ ಮತ್ತೆ ನಟ್ಮೆಗಿಂದು ಜೆಲ್ಲು. ಇದನ್ನ ನಾವು ಬಿಚ್ಬಿಟ್ಟು ಕ್ಲೀನಾಗಿ ಶೇಪ್ ಇದೆ, ಕಣ್ಣಿಗೆ, ಮೂಗಿಗೆ, ಬಾಯಿಗೆ ಇಲ್ಲಿ ಓಪನಿಂಗ್ ಇದೆ ಇದು ಮಾಸ್ಕಲ್ಲಿ. ಇದನ್ನ ನಾವು ಫೇಸ್ಗೆ ಹಾಕೋಬೇಕಾಗತ್ತೆ. ಇದ್ರಲ್ಲಿ ಏನಿದೆ ಅಂತ ತೋರಿಸ್ಬಿಡ್ತೀನಿ. Nature's Vein facial kit. Wow, ಇದು ಒಂದು ಬಾಕಿ ಇತ್ತಲ್ವಾ. ಈಗ ಫೇಶಿಯಲ್ ನೋಡಿ, ಫೇಶಿಯಲ್ ಪಾರ್ಲರ್ ಅಂತೆಲ್ಲ ಮಾತಾಡುವಾಗ ಅದೇ ಕಿಟ್ಟೆ ಬಂದ್ಬಿಡ್ತು. ಓಕೆ, ಇದು ಫಸ್ಟ್ ನನಗೆ ಸ್ಯಾಂಪಲ್ ಕಳಿಸಿರೋದು ಇದು. ಏ ಸಖತ್ತಾಗಿದೆ. ಇದ್ರಲ್ಲಿ ಏನಿದೆ, ನಾನು ಎಕ್ಸ್ಪೆರಿಮೆಂಟ್ ಮಾಡ್ಬೇಕಂತ ಏನೂ ಇಲ್ಲ. ಕಾರಣ ಇಷ್ಟೇ, ಆ, ಇದು ಆಯುರ್ವೇದ ಆಗಿರೋದ್ರಿಂದ ಸೈಡ್ ಎಫೆಕ್ಟ್ಸ್ ಏನೂ ಇರಲ್ಲ. ಇಲ್ಲಿ ಮೊದಲಿಗೆ ಎಷ್ಟು ಚೆನ್ನಾಗಿ ಬರ್ದಿದ್ದಾರೆ ಗೊತ್ತಾ, step one, step two, step three ಅಂತ. ಕ್ಲೆನ್ಸರ್ ನಿಮ್ಮೆಲ್ರಿಗೂ ಗೊತ್ತು, ನಾವು ಮುಖನ ಕ್ಲೆನ್ಸ್ ಮಾಡ್ಕೊಳ್ತೀವಿ. ಕ್ಲೆನ್ಸ್ ಮಾಡ್ಕೊಳ್ಳೋಕೆ ಅಂತಂದ್ರೆ ಬೇಕಾದಷ್ಟು ವೆರೈಟಿ ಕ್ರೀಮ್ ಸಿಗುತ್ತೆ. ಓಕೆ, ಆ ಕ್ರೀಮ್ ತಗೊಂಡು ನಾವು ಕ್ಲೆನ್ಸ್ ಮಾಡ್ಕೋತೀವಿ. ನಿಮಗೆ ಈ ಇನ್ಫಾರ್ಮೇಶನ್ ಮಾ ಶೀಟ್ ಕೂಡ ಸಿಗುತ್ತೆ ಅದ್ರ ಜೊತೆಗೆ, ಯಾವ ರೀತಿ ಮಾಡ್ಕೋಬೇಕು ಅಂತ. ಇಲ್ಲಿ ಕ್ಲೆನ್ಸರ್ ಯಾವ್ದ್ರಿಂದ ಮಾಡಿದ್ದಾರೆ ಅಂದ್ರೆ ಹಾಲಿನ ಪುಡಿ, ರೋಸ್ ಪೆಟಲ್ಸು, ಇದೆರಡರಿಂದ ಕ್ಲೆನ್ಸಿಂಗ್ ಮಾಡ್ಕೋಬೇಕು. ಹಾಗೆ ಇದು ಪೌಡರ್ ಫಾರ್ಮಲ್ಲಿ ಇರೋದ್ರಿಂದ ನೀವು ಇದಕ್ಕೆ ಮಿಲ್ಕ್ನ ಆ್ಯಡ್ ಮಾಡ್ಬೋದು, ಇಲ್ಲ ರೋಸ್ ವಾಟರ್ನ ಆ್ಯಡ್ ಮಾಡಿಬಿಟ್ಟು ನೀವು ಫೇ ಮಿಕ್ಸ್ ಮಾಡಿ ಇದರಿಂದ ನೀವು ಚೆನ್ನಾಗಿ ಮುಖನ ಮಸಾಜ್ ಮಾಡಿ ವೈಪ್ ಮಾ ತೊಳ್ಕೊಬೋದು, ಇಲ್ಲಾಂದರೆ ವೆಟ್ ಕ್ಲಾತಿಂದ ವೈಪ್ ಕೂಡ ಮಾಡ್ಕೋಬೋದು. ಇದು ಸ್ಟೆಪ್ ಒನ್ ಕ್ಲೆನ್ಸರ್. ಈಗ ಕ್ಲೆ ಸ್ಟೆಪ್ ಟು ನೋಡೋಣ, ಎಕ್ಸ್ಫೋಲಿಯೇಟ್. ಎಕ್ಸ್ಫೋಲಿಯೇಟ್ ಅಂದರೆ ಏನು? ಮುಖನ ನಮ್ಮ ಪೋರ್ಸ್ ಎಲ್ಲ ಓಪನ್ ಮಾಡಬೇಕು. ಆ ಪೋರ್ಸ್ ಓಪನ್ ಮಾಡಬೇಕು ಅಂದರೆ ಸ್ಕ್ರಬ್ ಮಾಡಬೇಕು. ಆ ಸ್ಕ್ರಬ್ ಮಾಡೋಕ್ಕೆ ಇಲ್ಲಿ ಮೂರು ವೆರೈಟಿ ಸ್ಕ್ರಬ್ನ ಅವರು ಮಾಡಿದ್ದಾರೆ, ಎಕ್ಸ್ಫೋಲಿಯೇಟ್ ಮಾಡಿದ್ದಾರೆ. ಇದು ಮೂರು ವೆರೈಟಿ ಸ್ಕ್ರಬ್ಬಲ್ಲಿ ಒಂದು ಕಾಫಿ ಸ್ಕ್ರಬ್, ನಿಮ್ಮೆಲ್ರಿಗೂ ಗೊತ್ತು, ಹರಿಪ್ರಿಯಾ ಅವರ ಕಾಫಿ ಸ್ಕ್ರಬ್ ತುಂಬಾನೇ ಚೆನ್ನಾಗಿದೆ ನೋಡಿ, ರೆಡಿ ಇದೆ. ಇದನ್ನ ನಾವು ಫೇಸ್ಗೆ ಅಪ್ಲೈ ಮಾಡಿ ಚೆನ್ನಾಗಿ ಮಸಾಜ್ ಮಾಡಬೇಕು. ಇದಕ್ಕೆ ನೀವು ಮಿಕ್ಸ್ ಮಾಡ್ಕೊಳ್ಳುವಾಗ ಇಲ್ಲ ಫಿಲ್ಟರ್ಡ್ ವಾಟರ್ ಯೂಸ್ ಮಾಡ್ಬೋದು, ಇಲ್ಲ ಅಂದರೆ ನೀವು ರೋಸ್ ವಾಟರ್ನ ಆ್ಯಡ್ ಮಾಡಿ ಚೆನ್ನಾಗಿ ಮಸಾಜ್ ಮಾಡ್ಬೋದು. ಕಾಫಿ ಇದು ಕಾಫಿ ಸ್ಕ್ರಬ್ ಇದು. ಇನ್ನು ಲೆಮನ್ ಸ್ಕ್ರಬ್, ಹ್ಮ್ ಇದು ಲೆಮನ್ ಸ್ಕ್ರಬ್, ಲೆಮನ್ ಪೀಲಿಂದ ಮಾಡಿರೋ ಸ್ಕ್ರಬ್ ಇದು. ಇದಕ್ಕೂ ಕೂಡ ನೀವು ನಮಗೆ ಗ್ಲೈಡ್ ಆಗಬೇಕು ಫೇಸ್ ಮೇಲೆ ಅಂತಂದ್ರೆ ನೀವು ಇದಕ್ಕೆ ಹಾಲು ಇಲ್ಲ ರೋಸ್ ವಾಟರ್ ಸೇರಿಸ್ಬಿಟ್ಟು ಎಕ್ಸ್ಫೋಲಿಯೇಟ್ ಮಾಡ್ಕೋಬೋದು. ಇನ್ನು ಮೂರನೇದು ಓಟ್ಸ್ ಸ್ಕ್ರಬ್. ಓಟ್ಸ್ ಇದು ಕೂಡ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಇದಕ್ಕೆ ಬೆಸ್ಟ್ ಅಂದರೆ ರೋಸ್ ವಾಟರ್ ಅಂತ ಹೇಳ್ತೀನಿ ನಾನು. ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಮಸಾಜ್ ಮಾಡಿ ಫೇಸ್ನ, ನೀವು ಫೇಸ್ನ ಚೆನ್ನಾಗಿ ಮಸಾಜ್ ಮಾಡಿದ್ರೆ ನಿಮ್ಮ ಪೋರ್ಸ್ ಎಲ್ಲ ಓಪನ್ ಆಗುತ್ತೆ. ಮೂರು ವೆರೈಟಿ ಸ್ಕ್ರಬ್ಸ್ ಇರುತ್ತೆ, ಸ್ಕ್ರಬ್ಸ್ ಇದೆ. ಸ್ಕ್ರಬ್ ಯಾವಾಗಲೂ ಅಷ್ಟೇ, ನಾವು ಎಷ್ಟು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಪೋರ್ಸ್ ಓಪನ್ ಆಗುತ್ತೆ. ಇನ್ನು ನೆಕ್ಸ್ಟ್ ಸ್ಟೆಪ್ ಯಾವ್ದು ನೋಡೋಣ. ಸ್ಟೆಪ್ ನಂಬರ್ ತ್ರೀ, ಮಾಯಿಶ್ಚರೈಸ್ ಮಾಡ್ಬೇಕು. ಈಗ ಪೋರ್ಸ್ ಎಲ್ಲ ಓಪನ್ ಆಯ್ತು ಅಂದ ತಕ್ಷಣ ಹೇಗೆ ನೆಕ್ಸ್ಟ್ ಸ್ಟೆಪ್ಪು, ಅದನ್ನ ಒರೆಸ್ಬೇಕು. ಹಸಿ ಬಟ್ಟೆಲಿ ಅದನ್ನ ಒರೆಸ್ಬಿಟ್ಟು ಆ ನಂತರ ನಾವು ಮಾಯಿಶ್ಚರೈಸ್ ಮಾಡಬೇಕು ಸ್ಕಿನ್ನ. ಸ್ಕ್ರಬ್ ಎಲ್ಲ ಮಾಡಿದ್ಮೇಲೆ ಸ್ಕಿನ್ ಏನಾಗಿರುತ್ತೆ, ಒಂದು ರೀತಿ ಸೆನ್ಸಿಟಿವ್ ಆಗ್ಬಿಟ್ಟಿರುತ್ತೆ. ಚೆನ್ನಾಗಿ ನಾವು ಉಜ್ಜಿರ್ತೀವಲ್ವಾ, ಪೋರ್ಸ್ ಓಪನ್ ಆಗಿರುತ್ತೆ. ಆಗ ಒರೆಸ್ಬಿಟ್ಟು ನಾವು ಅಲೋವೆರಾ, ಅಲೋವೆರಾ ಆ ಕೂಲಿಂಗ್ ಪ್ರಾಪರ್ಟೀಸ್ಗೆ ಫೇಮಸ್. ಈ ಅಲೋವೆರಾ ಮಾಯಿಶ್ಚರೈಸರ್ ಇದನ್ನ ಫೇಸ್ ಅಂಡ್ ನೆಕ್ಕಿಗೆ ಚೆನ್ನಾಗಿ ಹಾಕಿ ಮಸಾಜ್ ಮಾಡಿ ಬಿಡಬೇಕು ಸ್ವಲ್ಪ ಹೊತ್ತು. ಆ ನಂತರ ಲಾಸ್ಟ್ ಸ್ಟೆಪ್ಪು ಫೇಸ್ ಪ್ಯಾಕ್. ನಮ್ಮ ಸ್ಕಿನ್ ಬ್ರೈಟ್ ಆಗಬೇಕು, ಫೇರ್ ಆಗಬೇಕು ಅಂತಂದ್ರೆ ಇದರಲ್ಲಿ ಇದರಲ್ಲಿ ಮಂಜಿಸ್ಟಾ, ಮುಲ್ತಾನಿ ಮಿಟ್ಟಿ, ಲೋಟಸ್ ಪೆಟಲ್ಸ್ ಅಂದ್ರೆ ಕಮಲದ ಹೂವು, ಕಮಲದ actually lotus seeds, lotus flower ತುಂಬಾನೇ ಫೇಮಸ್ಸು ಈ ಕ್ರೀಮ್ಸ್ ಮಾಡೋ ಒಂದು ಇದರಲ್ಲಿ. ಇದಕ್ಕೆ ಕಮಲದ ಎಲೆಗಳನ್ನ ಬಳಸ್ಬಿಟ್ಟು, ಫೋಕಸ್ ಆಗ್ತಾ ಇದೆಯಾ ಮಾಡು, ಎಸ್, ಕಮಲದ ಎಲೆಗಳನ್ನ ಬಳಸ್ಬಿಟ್ಟು ಇದಕ್ಕೆ ಆ, ಮಂಜಿಸ್ಟಾ, ಮುಲ್ತಾನಿ ಮಿಟ್ಟಿ ಪ್ಯಾಕ್. ಈ ನೋಡಿ, ಪ್ಯಾಕ್ ಮಾಡ್ಕೊಳ್ಳುವಾಗ ನೀವು ಏನ್ ಬೇಕಾದ್ರೂ ಅದಕ್ಕೆ ಮಿಕ್ಸ್ ಮಾಡ್ಬೋದು. In the sense rose water, milk, ಮೊಸರು, ನಿಮಗೆ ಏನು ಸ್ಕಿನ್ಗೆ ಸೆಟ್ ಆಗುತ್ತೋ ಅದನ್ನ ನೀವು ಮಿಕ್ಸ್ ಮಾಡಿ ಫೇಸ್ ಪ್ಯಾಕ್ ಹಾಕೋಬೋದು. ಫೇಸ್ ಪ್ಯಾಕ್ ಹಾಕೊಂಡು ಒಂದು ಟ್ವೆಂಟಿ ಮಿನಿಟ್ಸ್ ಬಿಡಿ. ಟ್ವೆಂಟಿ ಮಿನಿಟ್ಸ್ ಮಾತಾಡಬೇಡಿ ಅಥವಾ ನಗಬೇಡಿ, because wrinkles form ಆಗುತ್ತೆ. ರಿಂಕಲ್ಸ್ ಬರಬಾರ್ದು ಅಂತಂದ್ರೆ ನಾವು ಕಾಮಾಗಿರ್ಬೇಕು, ಸ್ಮೈಲಿಂಗಲ್ಲೇ ಇರಬೇಕು. ಫುಲ್ಲು ಡ್ರೈ ಆಗುತ್ತೆ. ಡ್ರೈ ಆದಮೇಲೆ ಅದನ್ನು ಕ್ಲೀನಾಗಿ ಸ್ಕ್ರಬ್ ಮಾಡಿ ಫೇಸ್ ಎಲ್ಲ ತೆಗೆದ್ಬಿಟ್ಟು ಒಂದು ವೆಟ್ ಟವಲಿಂದ ಮುಖನ ಒರೆಸ್ಕೋಬೇಕು. ಅದಾದ್ಮೇಲೆ ಲಾಸ್ಟಿಗೆ step number five, glow oil. ನೋಡಿ, ಇದು ಇದಂತೂ ಎಲ್ಲೂ ಕೇಳಿಲ್ಲ, because face pack ಆದ್ಮೇಲೆ ಮುಗೀತಲ್ವಾ. ನಮ್ಮ ಮುಖ ರೇಡಿಯಂಟ್ ಗ್ಲೋ ಬರಬೇಕು ಅಂತಂದ್ರೆ vitamin E oil and jojoba oil ಎರಡನ್ನೂ ಮಿಕ್ಸ್ ಮಾಡಿ ಈ ಗ್ಲೋ ಆಯಿಲ್ನ ಮಾಡಿದ್ದಾರೆ. ಆ, ಸಖತ್ತಾಗಿದೆ. ಫೇಶಿಯಲ್ ಮಾಡ್ಕೊಂಡು ನೋಡ್ಕೋಬೇಕು. ಈಗ ಪರಿಸ್ಥಿತಿ ಮನಸ್ಥಿತಿ ಎರಡೂ ನನಗೆ ಅವಕಾಶ ಇಲ್ಲ, ಮಾಡ್ಕೊಳ್ಳೋ ಅಂತ ಪರಿಸ್ಥಿತಿಯಲ್ಲಿ ಇಲ್ಲ. Because ಇರುತ್ತೆ ಏನಾದ್ರೂ ಒಂದು ಸಮಸ್ಯೆಗಳಿರುತ್ತಲ್ವಾ ಆ ಥರ. ಹಾಗಾಗಿ ನಿಮ್ಗೆಲ್ಲ ಹಾಗೆ ತೋರಿಸ್ತಾ ಇದ್ದೀನಿ. ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ ನಾನು ಆಮೇಲೆ ಕೈಗೂ ಕೂಡ ಮಾಡಿ ತೋರಿಸ್ತೀನಿ ಯಾವ ರೀತಿ ಮಾಡಬೇಕು ಅಂತ ಹೇಳಿ. ನಾನು ಬ್ಯಾಂಗ್ಳೂರ್ ಇವೆಂಟ್ಗೆ ಬರ್ತೀನಲ್ಲ, ಬರಕ್ ಮುಂಚೆ ಡೆಫಿನೆಟ್ಲಿ ಈ ಫೇಶಿಯಲ್ನ ಮಾಡ್ಕೊಂಡೇ ಬರ್ತೀನಿ ಅಲ್ಲಿಗೆ. ಮನೇಲೆ ಎಲ್ಲ ಸಿಕ್ತು, ಇನ್ಯಾಕೆ ಬಿಡ್ಬೇಕಲ್ವಾ, ಮಾಡ್ಕೊಂಡು ಬರ್ತೀನಿ. ನಿಮಗೆ ಯಾರಿಗಾದ್ರೂ ಈ ಕಂಪ್ಲೀಟ್ ಕಿಟ್ ಬೇಕಾಯ್ತು ಅಂದ್ರೆ ಹರಿಪ್ರಿಯ ಅವರಿಗೆ ಕಾಲ್ ಮಾಡಿ ನಿಮಗೆ ಕಳಿಸ್ಕೊಡ್ತಾರೆ. ಪಾರ್ಲರ್ಗೆ ಹೋಗಿ ಸಾವಿರಾರು ರೂಪಾಯಿ ಸುರಿದ್ಬಿಟ್ಟು ಫೇಕ್ ಆಗಿ ಏನೋ ಒಂದು ಆರ್ಟಿಫಿಷಿಯಲ್ ಕ್ರೀಮ್ಸ್ನ ಹಚ್ಕೊಂಡ್ ಬರೋದ್ಕಿಂತ, ಕೆಮಿಕಲ್ ಎಕ್ಸ್ಪೋಸ್ ಆಗೋದ್ಕಿಂತ ಈ ಥರ ನ್ಯಾಚುರಲಿ ಆಯುರ್ವೇದ ಪ್ರಾಡಕ್ಟ್ಸ್ನ ಯೂಸ್ ಮಾಡೋದು ಸಾವಿರ ಪಾಲ್ ವಾಸಿ ಅಂತ ಹೇಳ್ತೀನಿ. ಸೊ ಬನ್ನಿ ಇವತ್ತು ಕ್ರೀಮ್ ಮಾಡೋದನ್ನ ಕಲ್ತ್ಕೊಳ್ಳೋಣ. ಮೊದಲು I am so sorry, camera on ಆಗಿದೆ ಅನ್ಕೊಂಡು ಸ್ಟಾರ್ಟ್ ಮಾಡಿಬಿಟ್ಟೆ. I am so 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 sorry. ಇಲ್ಲಿ ನಾನು ಒಂದು ತಾಮ್ರದ ತಟ್ಟೆನ ತಗೊಂಡಿದ್ದೀನಿ. ತಾಮ್ರದ ತಟ್ಟೆಗೆ ಒಂದು ತಾಮ್ರದ ಲೋಟ, ಈ ಥರ ನೀವು ಪಂಚ ಪಾತ್ರೆನಾದ್ರೂ ತಗೋಬೋದು, ತಾಮ್ರದ ಲೋಟನಾದ್ರೂ ತಗೋಬೋದು. ಎರಡು ತಾಮ್ರದ ವಸ್ತುಗಳನ್ನ ಬಳಸಿ ನಾವು ತಿಕ್ಕಿ ಮಾಡಿದಾಗ ಬರುವಂಥ ಕ್ರೀಮೇ ಶತದೌತ ಘೃತ. ಶತದೌತ ಘೃತ ಅಂದರೆ ನೂರು ಸಲ ತೊಳೆದಿರುವಂಥ ತುಪ್ಪ. ಆ ತುಪ್ಪ ನಮ್ಮ ಚರ್ಮದ ಏಳು ಲೇಯರ್ ಅಂದರೆ seven layer of the skin ಒಳಗಡೆ ಹೋಗ್ಬಿಟ್ಟು ಅದು ಹೀಲ್ ಮಾಡುತ್ತೆ. ಆ್ಯಂಟಿ ಏಜಿಂಗ್ ಅಂದರೆ ವಯಸ್ಸಾಗದೇ ಇರೋ ಹಾಗೆ ತಡೆಯುತ್ತೆ ಚರ್ಮಕ್ಕೆ, ಸುಕ್ಕು ನಿವಾರಣೆ ಮಾಡುತ್ತೆ, ಯೂತ್ಫುಲ್ ಸ್ಕಿನ್, ಗ್ಲೋಯಿಂಗ್ ಸ್ಕಿನ್ ನಮ್ಗೆ ಸಿಗುತ್ತೆ. ಇಷ್ಟೆಲ್ಲ ಬೆನಿಫಿಟ್ಸ್ ಇರುವಾಗ ನಾವು ಯಾಕೆ ಮಾಡಬಾರ್ದು, ಯಾವ್ಯಾಕೆ ಈಸಿಯಾಗಿ ಮಾಡ್ಕೋಬೋದಲ್ವಾ? I am sorry, ನಾನು ಮಾತಾಡ್ತಾನೆ ಇದ್ದೀನಿ, ವಿಡಿಯೋ ಮಾಡ್ತಾನೆ ಇದ್ದೀನಿ, ಬಟ್ ರೆಕಾರ್ಡ್ ಆಗಿಲ್ಲ ಅಂತ ನಂಗೆ ಅರ್ಥನೇ ಆಗಲಿಲ್ಲ. ಇದಕ್ಕೆ ತಗೊಂಡಿರೋದು ಎರಡೇ ಇಂಗ್ರೀಡಿಯೆಂಟು, ಒಂದು ನೀರು, ಒಂದು ತುಪ್ಪ. ಇಲ್ಲಿ ನೋಡಿ, ಶುದ್ಧ ದೇಸಿ ಹಸುವಿನ ತುಪ್ಪ, ದೊಡ್ಡ ಸ್ಪೂನಲ್ಲಿ ಎರಡು ಸ್ಪೂನ್ ತುಪ್ಪ ತಗೊಂಡಿದ್ದೀನಿ ನಾನು ಇದನ್ನ. ಹಾಗೆ ನನ್ನದೇ ಆದ ಒಂದು ಇಂಗ್ರೀಡಿಯೆಂಟ್ನ ನಾನು ಇದಕ್ಕೆ ಹಾಕಿದ್ದೀನಿ. ಇದು ನನ್ನ ಇಷ್ಟದಂಗೆ ಹಾಕಿರೋದು ನಾನು. ಕೇಸರಿ ಯಾರಿಗೆ ಗೊತ್ತಿಲ್ಲ ಈ ಕೇಸರಿ ಅಲ್ವಾ, ಸ್ಕಿನ್ನಿಗೆ ತುಂಬ ಒಳ್ಳೇದಿದು. ಇದನ್ನ ಒಂದು ಚಿಟಿಕಿಯಷ್ಟು ನಾನು ಇದಕ್ಕೆ ಹಾಕಿದ್ದೀನಿ. ಈಗ ಉಜ್ತಾ ಇರುವಾಗ ನಾವು ಅದರ ಪ್ರಾಪರ್ಟೀಸ್ನು ಅದು ಬಿಟ್ಕೊಳ್ಳುತ್ತೆ ಅದರಲ್ಲಿ ಅಂತ. ಹಾಗೆ ಇನ್ನೊಂದು ಫಿಲ್ಟರ್ ನೀರು, ಶುದ್ಧ ನೀರು ತಗೊಂಡಿದ್ದೀನಿ. ತುಪ್ಪ ಎಷ್ಟು ತಗೊಂಡಿರ್ತೀವೋ ಅಷ್ಟೇ ನೀರು ಹಾಕ್ಬಿಟ್ಟು ನಾನು ಆಲ್ರೆಡಿ ಈಗ ಎರಡು ಸಲ ತೊಳೆದಿದ್ದೀನಿ. ಶತದೌತ ಘೃತ ಅಂದರೆ ಒಂದು ಮಿಸ್ ಒಂದು ಇನ್ಫಾರ್ಮೇಶನ್ ಏನಿದೆ ಅಂದರೆ ನೂರು ಸಲ ತುಪ್ಪನ ತಿಕ್ಕಬೇಕು, ನೂರು ಸಲ ನೀರು ಹಾಕಬೇಕು ಅಂತೆಲ್ಲ ಮಾತಾಡ್ತಾರೆ. ಇಲ್ಲ, ನೂರು ಸಲ ತಿಕ್ಕೋ ಅವಶ್ಯಕತೆನೂ ಇಲ್ಲ, ನೂರು ಸಲ ನೀರು ಹಾಕೋ ಅವಶ್ಯಕತೆನೂ ಇಲ್ಲ. ನೂರಕ್ಕಿಂತ ಜಾಸ್ತಿನೂ ಆಗ್ಬೋದು, ನೂರಕ್ಕಿಂತ ಕಡಿಮೆನೂ ಆಗ್ಬೋದು. ಬಟ್ ಅದನ್ನ ಇಷ್ಟೇ ಅಂತಲ್ಲ, ಕ್ರೀಮ್ ತರ ಇದು ಬರುತ್ತೆ, ಒಂದು ಫೋಮ್ ಬರುತ್ತೆ. ಆ ಫೋಮ್ ಬಂದ ತಕ್ಷಣ ನೀವು ಇದನ್ನ ಸ್ಟಾಪ್ ಮಾಡ್ಬೋದು, ಓಕೆನಾ? ಸೊ ನಾನೀಗ ಮೂರು ಸಲ ತೊಳೆದು ನೀರು ಹಾಕಿ ಚೆಲ್ಲಿದ್ದೀನಿ. ಇದು ತುಪ್ಪನ ವಾಶ್ ಮಾಡಿರೋ ಮಾಡಿರೋ ಲೆಕ್ಕ ನೋಡಿ, ನೀರು ನೋಡಿದ್ರೆ ಗೊತ್ತಾಗತ್ತೆ ನಿಮಗೆ. Washing ghee hundred times, okay? ಇದ್ರ ಪ್ರೊಸೀಜರೇ ಅಷ್ಟು. ಹಂಡ್ರೆಡ್ ಟೈಮ್ಸ್ ತೊಳಿಬೇಕು ಅಂತಲ್ಲ, ಆ ಕ್ರೀಮಿ ಟೆಕ್ಸ್ಚರ್ ಬರೋ ತನಕ ನಾವು ಅದನ್ನ ಮಾಡ್ತಾ ಇರಬೇಕಾಗತ್ತೆ. ಸಾರಿ, ಕ್ಯಾಮ್ರಾ ಆಫ್ ಆಗಿಬಿಟ್ಟಿತ್ತು, ಫಸ್ಟಿಂದನೇ ತೋರಿಸ್ಬೇಕಿತ್ತು. ನಾನು ಇದನ್ನ ಹೊಸದಾಗಿ ತೊಗೊಂಡು ಬಂದೆ. ನಮ್ಮ ವಿಡಿಯೋ ಮಾಡೋಕೆ ಮುಂಚೆ ಚಿಕ್ಕದೊಂದು ಪ್ಲೇಟಲ್ಲೇ ಇಷ್ಟೇ ಇಷ್ಟು ಮಾಡಿ ನಾನು ಎಕ್ಸ್ಪೆರಿಮೆಂಟ್ ಮಾಡಿ ಹಚ್ಕೊಂಡು ನೋಡಿ ಖುಷಿ ಪಟ್ಟ ಮೇಲೆ ಹೊಸದನ್ನ ಕೊಂಡ್ಕೊಂಡು ಬಂದು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. Because ಇನ್ನು ಮುಂದಕ್ಕೆ ನನಗೂ ಬೇಕಾಗತ್ತಲ್ವಾ. ಸೊ ಈಗ ಮಾಡ್ತಿರೋ ಅಷ್ಟು ಕ್ರೀಮು ಇಶ್ ಇದು ಎಷ್ಟಾಗುತ್ತೆ ಅಂದರೆ ನಾನು ನಮ್ಮಮ್ಮ ಇಬ್ರು ಒಂದು ತಿಂಗಳು ಬಳಸ್ಬೋದು, ಅಷ್ಟು ಕ್ರೀಮ್ ಆಗುತ್ತೆ ಇದು. ಹಾಗಾಗಿ ಎರಡು ಸ್ಪೂನ್ ಕ್ರೀಮಲ್ಲಿ ಮಾಡಿದ್ದೀನಿ. ನಾನು ಒಬ್ಳಿಗಾದ್ರೆ ಒಂದೇ ಸ್ಪೂನು ತುಪ್ಪದಲ್ಲಿ ಒಂದು ತಿಂಗಳು ಬಳಸ್ಬೋದು. ನೂರು ಸಲನೇ ತಿಕ್ಬೇಕಂತನೂ ಇಲ್ಲ, ನೂರಾಗ್ಬೋದು ಇನ್ನೂರಾಗ್ಬೋದು, ನಮಗೆ ಗೊತ್ತೇ ಆಗಲ್ಲ. ಆ ಕ್ರೀಮ್ ಟೆಕ್ಸ್ಚರ್ ಬಂದ ತಕ್ಷಣ ನೀವು ಇದನ್ನ ಸ್ಟಾಪ್ ಮಾಡ್ಬೋದು.
ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡುವಾಗ ನನಗೆ ಯಾವ ಅನಿಸ್ತಾ ಇತ್ತು, ಅರೆ ಇವ್ರು ತೋರಿಸ್ತಾ ಇರೋದು ಎರಡೇ ಇಂಗ್ರೀಡಿಯೆಂಟು, ಒಂದು ನೀರು, ಇನ್ನೊಂದು ತುಪ್ಪ. ತಾಮ್ರದ ಪಾತ್ರೆಯಲ್ಲಿ ಹಾಕಿ ಉಜ್ಜಬೇಕು, ಬೇಕಾಗಿರೋದು ಶುದ್ಧ ದೇಸಿ ಹಸುವಿನ ತುಪ್ಪ. ಸೊ ಸುಮಾರು ಜನಕ್ಕೆ, ಈ ಸಿಟಿಯಲ್ಲಿರೋರಿಗೆ ಸುಮಾರು ಜನಕ್ಕೆ ತುಪ್ಪ ಸಿಗದೇ ಇರ್ಬೋದು. ಹಾಗೆ ಟೈಮ್ ಇಲ್ಲ, ಇದನ್ನೆಲ್ಲ ಮಾಡ್ತಾ ಕೂತ್ಕೊಳ್ಳೋಕೆ ಟೈಮ್ ಇಲ್ಲ. ಮೇ ಬಿ ಅದಕ್ಕೇ ಇದನ್ನು ಕೊಂಡ್ಕೊಳ್ತಾ ಇದ್ದಾರೆ ಅಂತ. ಅಷ್ಟೇ ಅಲ್ಲ, ಸುಮಾರು ವರ್ಷದ ಹಳೆಯ ವೀಡಿಯೋಸ್ ಆಗಲಿ ಅಥವಾ ಹಳೆಯ ರಿಸರ್ಚ್ಗಳಾಗಲಿ ನಾನು ಇದನ್ನು ಸ್ವಲ್ಪ ಬ್ರೌಸ್ ಮಾಡಿ ನೋಡಿದಾಗ ನನಗೆ ಅರ್ಥ ಆಗಿದ್ದು, ನಮ್ಮ ಆ್ಯನ್ಸಿಸ್ಟರ್ಸ್ ಅಂದರೆ ಪೂರ್ವಜರು ಇದನ್ನು ಮಾಡ್ತಾಯಿದ್ರು, ಮನೆಯಲ್ಲೇ ತಯಾರಿಸ್ಬಿಟ್ಟು ಈ ಕ್ರೀಮ್ ರೀತಿಯಲ್ಲಿ ಇದನ್ನು ಬಳಸ್ತಾಯಿದ್ರು ಅಂತ. ಸೊ ನನಗೆ ಇಮಿಡಿಯೇಟ್ಲಿ ಅನಿಸಿದ್ದು, ಸಾವಿರಾರು ರೂಪಾಯಿ ಏನು ಕಾಸ್ಟ್ಲಿ ಇದೆ ಗೊತ್ತಾ ಆಚೆ ಕಡೆ ಇದು, ಇದನ್ನು ಕೊಂಡ್ಕೊಂಬರೋದಕ್ಕಿಂತ ಯಾಕೆ ಮನೇಲಿ ಮಾಡ್ಕೋಬಾರ್ದು ಅಂತ ಹೇಳಿ ಟ್ರೈ ಮಾಡೇ ಬಿಡೋಣ ಅಂತೇಳಿ ಒಂದು ಅರ್ಧ ಸ್ಪೂನ್ ತುಪ್ಪದಲ್ಲಿ ಸಣ್ಣದೊಂದು ತಾಮ್ರದ ಪ್ಲೇಟ್ ಇಟ್ಕೊಂಡು ಮಾಡಿದೆ. ಮಾಡಿದಾಗ ನಿಜವಾಗ್ಲೂ ನಾನೊಂದು ten days eight to ten days ಬಳಸಿದ್ದೀನಿ. ನಂಗೆ ತುಂಬ ಖುಷಿಯಾಗಿ, ವಿಂಟರ್ ಸೀಸನ್ ಬೇರೆ, ನೀವು ಎಲ್ಲರೂ ಯೂಸ್ ಮಾಡಲಿ ಅಂತ ಅದಕ್ಕೊಂಚ ಒಂಚೂರು ಅಡ್ವಾನ್ಸ್ಡ್ ವರ್ಷನ್ ಸ್ವಲ್ಪ ಕೇಸರಿನೂ ಹಾಕ್ಬಿಟ್ಟು ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ದಿನಕ್ಕೆ ಎಷ್ಟು ಸಲ ಹಚ್ಕೋಬೇಕು? ವರ್ಕಿಂಗ್ ವುಮೆನ್ನು, ಬ್ಯುಸಿ ಇರೋರಿಗೆ ಬೆಳಗ್ಗೆ ಆಗೋದೇ ಇಲ್ಲ ಅಂದರೆ ರಾತ್ರಿ ಏನು ತಪ್ಪಿದ್ರೂ ರಾತ್ರಿ ಮುಖ ತೊಳೆದು ಇದನ್ನು ಹಚ್ಕೊಂಡು ಮಲ್ಗೋದನ್ನು ಮಾತ್ರ ಮಿಸ್ ಮಾಡಬೇಡಿ, ಮರಿಬೇಡಿ. ಆ ಜಾಸ್ತಿ ಹೀಲಿಂಗ್ ಆಗೋದು, ನಮ್ಮ ಸ್ಕಿನ್ ರಿಪೇರ್ ಆಗೋದು ರಾತ್ರಿ ಹೊತ್ತು. ರಾತ್ರಿ ಹೊತ್ತೇ ನಾವು ಇದನ್ನು ಹಚ್ಕೊಂಡು ಮಲಗಿದಾಗ ನಮ್ಮ ಸ್ಕಿನ್ನಲ್ಲಿರೋ ಹಳೆಯ ಕಲೆಗಳಾಗಲಿ, ಒಣಗಿರೋ ಚರ್ಮ ಆಗಲಿ, ಪೋರ್ಸ್ ಕ್ಲಾಗ್ ಆಗಿರುತ್ತೆ, ಎಲ್ಲದೂ ಕೂಡ ರಿಪೇರ್ ಆಗುತ್ತೆ. ಏಳು ಪದರ ಒಳಗಡೆ ಹೋಗಿ ನಮ್ಮ ಸ್ಕಿನ್ನನ್ನು ಹೀಲ್ ಮಾಡುತ್ತೆ ಈ ತುಪ್ಪ. ನೋಡ್ತಾ ಇರಿ, ನಾನು ಉಜ್ತಾ ಉಜ್ತಾ ಹೋದಂಗೆ ಹೋದಂಗೆ ಒಂದು ಎರಡು ಸ್ಪೂನ್ ತುಪ್ಪ ಒಂದು ಚಿಕ್ಕ ಬಾಟಲ್ ಫುಲ್ ಆಗುವಷ್ಟು ತುಪ್ಪ ಬರುತ್ತೆ, ಅಂದರೆ ಕ್ರೀಮ್ ಬರುತ್ತೆ. ಆ ಕ್ರೀಮಿ ಟೆಕ್ಸ್ಚರ್ ಯಾವ ಮಷೀನಲ್ಲಿ ಹಾಕಿದ್ರು ಅಷ್ಟು ಚೆನ್ನಾಗಿ ಬರಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಕೇಸರಿ ಹಾಕಿರೋದ್ರಿಂದ ಘಮ ಘಮ ಅಂತ ಇತ್ತು. ದೇಸಿ ಹಸುವಿನ ತುಪ್ಪದ ಘಮ ಜೊತೆಗೆ ಕೇಸರಿಯದು ಘಮ ಸೇರಿಕೊಂಡು ಭಾಳ ಚೆನ್ನಾಗಿತ್ತು ಈ ಕ್ರೀಮು. ನಾನು ಬಾಟಲ್ಗೆ ಸ್ಟೋರ್ ಮಾಡಿ ಇಟ್ಕೊಂಡೆ. ನೀವು ಅಷ್ಟೇ ಸ್ಟೋರ್ ಮಾಡಿ ಇಡುವಾಗ ಗಾಜಿನ ಬಾಟ್ಲಲ್ಲೇ ಹಾಕಿಟ್ಕೊಳ್ಳಿ, ಆಗ ಶೆಲ್ಫ್ ಲೈಫ್ ಜಾಸ್ತಿ ಇರುತ್ತೆ. ಆಚೆ ಇಟ್ಕೋಬೋದಾ ಅಂದರೆ ಡೆಫಿನೆಟ್ಲಿ ಇಟ್ಕೋಬೋದು. ಒಂದು ಹತ್ತು ದಿನಕ್ಕೆ ಬೇಕಾದರೆ ಆಚೆ ಇಟ್ಕೊಳ್ಳಿ, ಇಲ್ಲ ಅದಕ್ಕಿಂತ ಜಾಸ್ತಿ ಆಗಲ್ಲ, ಇರೋದಿಲ್ಲ ಅನ್ನೋದು ಅಂತ ಅನಿಸಿದ್ರೆ ನೀವು ಅದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡು ಕೂಡ ರೆಗ್ಯುಲರಾಗಿ ಬಳಸ್ಬೋದು. ಸಾಧ್ಯವಾದರೆ ಎರಡು ಸಲ ಬಳಸಿ ಮನೇಲಿರೋರು. ಆಚೆ ಕಡೆ ವರ್ಕಿಂಗ್ ವುಮನ್ ಆದರೆ ನೀವು ನೈಟ್ ಮಾತ್ರ ಮಿಸ್ ಮಾಡದೆ ಹಚ್ಕೊಳ್ಳಿ. ಎಷ್ಟು ಚೆನ್ನಾಗಿ ಹೀಲ್ ಆಗುತ್ತೆ, ರಿಪೇರ್ ಆಗುತ್ತೆ ಅಂತ ಒಂದು ಮ್ಯಾಜಿಕ್ ಥರ ಅನಿಸುತ್ತೆ ನಿಮಗೆ. ದುಡ್ಡು ಕೊಟ್ಟು ತೊಗೊಂಡು ಬರೋದಕ್ಕಿಂತ ಇದನ್ನು ಮಾಡ್ತಾ ಬನ್ನಿ. ನಿಮ್ಮ ಸ್ಕಿನ್ಗೆ ಯಾವುದೇ ಮೇಕಪ್ಪು, ಕ್ರೀಮು ಏನೂ ಅವಶ್ಯಕತೆ ಬೀಳಲ್ಲ. ನಾನು ಒಂದು ವಾರ ಯೂಸ್ ಮಾಡಿದ್ದೀನಿ. ಈಗ ಇದನ್ನು ಪರ್ಮನೆಂಟ್ಲಿ ನಾನು ಅಡಿಕ್ಟ್ ಆಗ್ತೀನಿ. ಯಾವುದೇ ಯಾರೋ ಕೇಳಿದ್ರಿ ಮೊನ್ನೆ, ಇನ್ಮೇಲೆ ಅದು ಯೂಸ್ ಮಾಡಲ್ವಾ, ಇದು ಯೂಸ್ ಮಾಡಲ್ವಾ ಅಂತ. ನೋಡಿ, ಹೆಲ್ದಿ ವರ್ಷನ್ಸ್ ಸಿಗ್ತಾ ಹೋದಂಗೆ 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 ನಾವು ಅದನ್ನು ಚೇಂಜ್ ಮಾಡ್ತಾ ಹೋಗ್ತೀವಲ್ವ. ಈಗ ಒಂದು ಸಲಕ್ಕೆ ಎಷ್ಟು ಹಚ್ಕೊಳ್ಳೋಕೆ ಸಾಧ್ಯ? ನ ರಾತ್ರಿ ಈಗ ತುಪ್ಪ ಮಾಡಿಟ್ಕೊಂಡಿರೋದ್ರಿಂದ ನಾನು ಈ ಕ್ರೀಮ್ನೇ ಬಳಸ್ತಾ ಇದ್ದೀನಿ. ನೈಟ್ ಟೈಮ್ ಮಾತ್ರ, ನನಗೂ ಡೇ ಟೈಮ್ ಆಗಲ್ಲ, because video shoot ಮಾಡಬೇಕು, ಎಷ್ಟೊಂದು ಕೆಲಸ ಇರುತ್ತೆ, ಮನೇಲಿ ಹೋಗೋರು ಬರೋರು ಇರ್ತಾರೆ, ನಾನು ಇದನ್ನು ಹಚ್ಕೊಂಡು ಓಡಾಡ್ಕೊಂಡು ಇರೋಕ್ಕಾಗಲ್ಲ.
ನೋಡ್ತಾ ಇದ್ದೀರಲ್ಲ, ಎರಡು ಸ್ಪೂನ್ ತುಪ್ಪ ಎಷ್ಟು ಕ್ರೀಮ್ ಆಗಿದೆ ಅಂತ ನೋಡಿ. ಎಷ್ಟು ಬ್ಯೂಟಿಫುಲ್ ಟೆಕ್ಸ್ಚರ್ ಬಂದಿದೆ ನೋಡಿ, ಐಸ್ ಕ್ರೀಮ್ ಥರ ಇದೆ. ಇದನ್ನ ಇವಾಗ ಬಾಟಲ್ಗೆ ಸ್ಟೋರ್ ಮಾಡಿಟ್ಕೊಂಡ್ರೆ ನಮ್ಮ ಕ್ರೀಮ್ ರೆಡಿ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಟೆಕ್ಸ್ಚರ್. ಇದು ಅಮ್ಮಂಗೂ ನನಗೂ ಇಬ್ಬರಿಗೂ ಹಾಕಿಡ್ತೀನಿ ಇವಾಗ. ಗೊತ್ತಲ್ಲ, ಇಷ್ಟ ಆದರೆ ಪ್ಲೀಸ್ ಬಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ.